ಪ್ರತಿಯೊಬ್ಬ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ರಾಜ್ಯ ಸರ್ಕಾರದ ಎಲ್ಲ ನೌಕರರು ಹಾಗೂ ಕೇಂದ್ರ ಸರ್ಕಾರ ನೌಕರರಿಗೆ ಒಂದು ವಿಶೇಷವಾದ ಮಾಹಿತಿಯೊಂದಿಗೆ ಈ ದಿನ ಹಾಜರಾಗಿದ್ದೇನೆ. ಸರ್ಕಾರಿ ನೌಕರರಿಗೆ ವರದಾನವಾಗುವಂತಹ, ಆರ್ಥಿಕವಾಗಿ ಲಾಭವಾಗುವಂತಹ ಮಾಹಿತಿ ಅಂತಲೇ ಹೇಳ್ಬೋದು. ಮತ್ತೆ ಸರ್ಕಾರ ನೌಕರರಿಗೆ ಡಿ ಎ ಹೆಚ್ಚಳದ ಶುಭ ಸುದ್ದಿಯನ್ನು ಕೊಡ್ತಾ ಇದೆ. ಎಷ್ಟು ಪ್ರಮಾಣದಲ್ಲಿ ಡಿ ಎ ಹೆಚ್ಚಳ ಆಗತ್ತೆ, ಯಾವಾಗ ಆಗತ್ತೆ, ಯಾವಾಗ ನಮ್ಮ ಖಾತೆಗೆ ಸೇರುತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿರ್ಬೋದು, ಕೇಂದ್ರ ಸರ್ಕಾರಿ ನೌಕರರಿರ್ಬೋದು, ಸಂಬಳ ಹಾಗೂ ಪಿಂಚಣಿಗಳು ಪ್ರತಿ ಪೇ ಕಮಿಷನ್ಗಳಲ್ಲಿ ಆಗತ್ತೆ. ಅದ್ರ ಮಧ್ಯೆ ಬೆಲೆ ಏರಿಕೆಯಿಂದ ಬಳಲುತ್ತಿರುವವರಿಗೆ ಬೆಲೆ ಏರಿಕೆಯಿಂದ ಬಚಾವ್ ಮಾಡೋಕ್ಕೆ ಇರುವಂಥ ಒಂದೇ ಒಂದು ಸಾಧನ ಅಂದರೆ ಅದು ಡಿ ಎ ಹೆಚ್ಚಳ. ಡಿ ಎ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ಮತ್ತೆ ಡಿ ಎ ಹೆಚ್ಚಳ, ಅದ್ರ ಜೊತೆಯಲ್ಲಿ ಹದಿನೆಂಟು ತಿಂಗಳ ಡಿ ಎ ಬಗ್ಗೆ ಕೂಡ ಡಿಸ್ಕಸ್ ಆಗ್ತಾ ಇದೆ. ಏನು ಇದರಿಂದ ಸರ್ಕಾರಿ ನೌಕರರಿಗೆ, ನಿವೃತ್ತರಿಗಾಗುವಂಥ ಲಾಭ ಏನು ಅಂತ ತಿಳಿಯೋಣ ಬನ್ನಿ. ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರು, ನಿಗಮ ಮಂಡಳಿ ನೌಕರರು, ಅನುದಾನಿತ ನೌಕರರಿಗೆ ತುಟ್ಟಿ ಭತ್ಯೆ ಡಿ ಎ ಹೆಚ್ಚಳದ ಸಾಧ್ಯತೆ ಇದೆ. ಕ್ಯಾಬಿನೆಟ್ನಲ್ಲಿ ಇದರ ಬಗ್ಗೆ ತೀರ್ಮಾನ ಆಗತ್ತೆ. ಎಷ್ಟು ಪ್ರಮಾಣದಲ್ಲಿ ಡಿ ಎಯನ್ನು ಹೆಚ್ಚಳ ಆಗಬೇಕು, ಬೆಲೆ ಏರಿಕೆಗೆ ಸಂಬಂಧಪಟ್ಟ ಹಾಗೆ ಎಷ್ಟು ಪ್ರಮಾಣದಲ್ಲಿ ಆದರೆ ನೌಕರರಿಗೆ, ನಿವೃತ್ತ ನೌಕರರಿಗೆ ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ತೀರ್ಮಾನಗಳು ಆಗ್ತಾ ಇದೆ ಅಂತ ಹೇಳಿ ಪ್ರಮುಖವಾದ ಪತ್ರಿಕೆ ಹಾಗೂ ಮಾಧ್ಯಮದಲ್ಲಿ ಪ್ರಸಾರ ಆಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದ ಚರ್ಚೆ ಮಾಡಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಆಗುವಂಥ ಲಾಭಗಳು ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಕಾಲಕಾಲಕ್ಕೆ ಕೇಂದ್ರ ಸರ್ಕಾರಿ ಹಾಗೂ ರಾಜ್ಯ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆಗಳು ವರ್ಷಕ್ಕೆ ಎರಡು ಬಾರಿ ಹೆಚ್ಚಳ ಆಗೋದು ತಮಗೆಲ್ಲರಿಗೂ ಗೊತ್ತೇ ಇದೆ. ಈ ಬಗ್ಗೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗೋ ಸಾಧ್ಯತೆ ಇದೆ. ಇದರಿಂದಾಗಿ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಭಾರಿ ಲಾಭ ಆಗತ್ತೆ. ಕೇಂದ್ರ ಸರ್ಕಾರಿ ನೌಕರರಿಗೆ ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ತುಟ್ಟಿ ಭತ್ಯೆ ಹೆಚ್ಚಳ ಆಗಲಿದೆ. ದೇಶದಲ್ಲಿರುವಂಥ ಹಣದುಬ್ಬರದ ಅಂಕಿಅಂಶವನ್ನು ಅನುಗುಣವಾಗಿ ಕಾಲಕಾಲಕ್ಕೆ ಕೇಂದ್ರ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆ ಹೆಚ್ಚಳ ಮಾಡುತ್ತೆ. ಕೇಂದ್ರ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆಯನ್ನು ಹೆಚ್ಚಳ ಮಾಡೋದ್ರಿಂದ ರಾಜ್ಯ ಸರ್ಕಾರಿ ನೌಕರರು ಪಿಂಚಣಿದಾರರಿಗೂ ಕೂಡ ಉಪಯೋಗ ಆಗುತ್ತೆ. ಕೇಂದ್ರ ಯಾವ ರೀತಿಯಲ್ಲಿ ಡಿ ಎನ ಹೈ ರೈಸ್ ಮಾಡುತ್ತೋ ಅದೇ ರೀತಿ ರಾಜ್ಯ ಸರ್ಕಾರ ಕೂಡ ಡಿ ಎನ ರೈಸ್ ಮಾಡುತ್ತೆ. ಕೇಂದ್ರ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆಯನ್ನು ಕಳೆದ ಜನವರಿಯಲ್ಲಿ ಐವತ್ತೈದರಿಂದ ಐವತ್ತೊಂಬತ್ತು ಮಾಡಲಾಗಿತ್ತು. ಜುಲೈನಿಂದ ಏರಿಕೆ ಜಾರಿಯಾಗಿತ್ತು. ಈಗ ಮತ್ತೆ ಹೊಸ ಡಿ ಎ ಹೆಚ್ಚಳ ಆಗೋ ಸಾಧ್ಯತೆ ಇದೆ. ಜುಲೈನಿಂದ ಏರಿಕೆ ಜಾರಿಗೆ ಬರುತ್ತೆ. ಈ ಬಗ್ಗೆ ಆಗಸ್ಟ್ ಮಧ್ಯಭಾಗದಲ್ಲಿ ಅಥವಾ ಹಬ್ಬಗಳ ಸೀಸನ್ ಆದ ಸೆಪ್ಟೆಂಬರ್ನಲ್ಲಿ ಕೇಂದ್ರ ಸರ್ಕಾರ ಕ್ಯಾಬಿನೆಟ್ ಈ ಬಗ್ಗೆ ತೀರ್ಮಾನ ಕೈಗೊಳ್ಳುತ್ತೆ. ಸೆಪ್ಟೆಂಬರು ಆಗಸ್ಟಿಗಿರುವಂಥ ಡಿ ಎ ಬಗ್ಗೆ ಈಗ ಯಾಕೆ ಚರ್ಚೆಗಳು ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ಕನ್ಫ್ಯೂಷನ್ ಇರ್ಬೋದು. ಈಗಿಂದಲೇ ಚರ್ಚೆಗಳು ಸ್ಟಾರ್ಟ್ ಆದಾಗ, ಕೇಂದ್ರ ಸರ್ಕಾರದ ಮೇಲೆ ಒತ್ತಡಗಳು ಜಾಸ್ತಿ ಆದಾಗ ಹೆಚ್ಚಿನ ಪ್ರಮಾಣದಲ್ಲಿ ಡಿ ಎಯನ್ನು ಅನೌನ್ಸ್ ಮಾಡೋ ಸಾಧ್ಯತೆಗಳು ಇರುತ್ತೆ. ಸ್ನೇಹಿತರೆ, ಕಳೆದ ಬಾರಿ ಯಾವುದೇ ಚರ್ಚೆಗಳು ಇರಲಿಲ್ಲ, ಯಾರೂ ಕೇಳೋಕ್ಕೂ ಹೋಗಿಲ್ಲ. ಕೇವಲ ಎರಡು ಪರ್ಸೆಂಟ್ ಡಿ ಎಯನ್ನು ಕೇಂದ್ರ ಸರ್ಕಾರ ಜಾರಿ ಹೆಚ್ಚಳ ಮಾಡಿತ್ತು. ಅದೇ ರಾಜ್ಯ ಸರ್ಕಾರ ಸೆವೆಂತ್ ಪೇ ಕಮಿಷನ್ ರಿಪೋರ್ಟ್ ಆಧಾರದಲ್ಲಿ ಒಂದೂವರೆ ಪರ್ಸೆಂಟು ಡಿ ಎಯನ್ನು ಹೆಚ್ಚಳ ಮಾಡಿತ್ತು. ಅದಕ್ಕೋಸ್ಕರ ನಾವು ಹೇಳೋದು ಏನಂದರೆ, ಡಿ ಎಗಳ ಬಗ್ಗೆ ಚರ್ಚೆಗಳಾಗ್ತಾ ಇರಬೇಕು, ಒತ್ತಡಗಳಿರಬೇಕು. ಪ್ರೆಷರನ್ನು ಹಾಕಿದಾಗ ನಮಗೆ ನಮ್ಮ ಡಿ ಎಗಳು ಹೆಚ್ಚಳ ಆಗತ್ತೆ. ಕೈಗಾರಿಕಾ ಕಾರ್ಮಿಕರ ಅಖಿಲ ಭಾರತ ಗ್ರಾಹಕರ ಬೆಲೆ ಸೂಚ್ಯಂಕದ ಆಧಾರದಲ್ಲಿ ಡಿ ಎ ಅಥವಾ ತುಟ್ಟಿ ಭತ್ಯೆಯನ್ನು ಕೊಡ್ತಾರೆ, ಲೆಕ್ಕಾಚಾರ ಮಾಡಲಾಗತ್ತೆ. ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಏರಿಕೆಯಾಗಿದೆ, ನೂರ ನಲವತ್ತ್ನಾಲ್ಕಕ್ಕೆ ಏರಿಕೆ ಆಗಿದೆ. ಸೂಚ್ಯಂಕದಲ್ಲಿ ಕಳೆದ ಮೂರು ತಿಂಗಳಲ್ಲಿ ತೀವ್ರಗತಿಯಲ್ಲಿ ಏರಿಕೆ ಆಗ್ತಾ ಇದೆ, ಬೆಲೆಗಳು ತೀವ್ರಗತಿಯಲ್ಲಿ ಏರಿಕೆ ಆಗ್ತಾ ಇದೆ. ಇದರ ಆಧಾರದಲ್ಲಿ ಜುಲೈ ತಿಂಗಳಲ್ಲಿ ಡಿ ಎ ತುಟ್ಟಿ ಭತ್ಯೆಯನ್ನು ಹೆಚ್ಚಳ ಮಾಡಬೇಕಾಗತ್ತೆ. ಡಿ ಎಯನ್ನು ಎರಡು ವರ್ಷ ಕೊಟ್ಟಿರಲಿಲ್ಲ, ಯಾವ ಸಮಯದಲ್ಲಿ ಅಂತ ತಮಗೆಲ್ಲರಿಗೂ ಗೊತ್ತಿರ್ಬೋದು. ಕರೋನಾ ಕಾಲದಲ್ಲಿ ಎರಡು ವರ್ಷ ಡಿ ಎಯನ್ನು ಕೊಡ್ದೇ ಹದಿನೆಂಟು ತಿಂಗಳ ಡಿ ಎ ಬಾಕಿ ಇದೆ. ಅದ್ರ ಬಗ್ಗೆಯೂ ಕೂಡ ಕೇಂದ್ರ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತೀವಿ. ಕೈಗಾರಿಕಾ ಕಾರ್ಮಿಕರ ಅಖಿಲ ಭಾರತ ಗ್ರಾಹಕರ ಬೆಲೆ ಸೂಚ್ಯಂಕವನ್ನೇ ಮಾನದಂಡವಾಗಿ ಇಟ್ಕೊಂಡು ಡಿ ಎಯನ್ನು ಲೆಕ್ಕಾಚಾರ ಮಾಡೋದು ಸಹಜವಾಗಿ ಇಷ್ಟು ವರ್ಷಗಳು ನಡ್ಕೊಳ್ತಾ ಬಂದಿರೋಂಥ ವಿಚಾರಗಳು. ಕೇಂದ್ರ ಸರ್ಕಾರವು ತನ್ನ ನೌಕರರಿಗೆ ಎಂಟನೇ ವೇತನ ಆಯೋಗವನ್ನು ಯಾವಾಗ ರಚನೆ ಮಾಡುತ್ತೆ ಎಂಬ ಪ್ರಶ್ನೆಗೆ ಕೂಡ ಕೇಂದ್ರ ಸರ್ಕಾರ ಉತ್ತರವನ್ನು ಕೊಟ್ಟಿದೆ. ಮುಂದಿನ ವರ್ಷ ಎಂಟನೇ ವೇತನ ಆಯೋಗದ ಸಂಬಳ ಹಾಗೂ ಪಿಂಚಣಿಗಳು ಸಿಗತ್ತೆ. ಹಿಂದಿನ ಟ್ರೇಡ್ ನಿಯಮಗಳ ಆಧಾರದಲ್ಲಿ ಹೇಳೋದಾದರೆ, ವೇತನ ಆಯೋಗವು ತನ್ನ ವರದಿಯನ್ನು ಹದಿನೆಂಟರಿಂದ ಇಪ್ಪತ್ತ್ನಾಲ್ಕು ತಿಂಗಳ ಒಳಗಾಗಿ ಕೊಡುತ್ತೆ, ಬಳಿಕ ಅದು ಜಾರಿಯಾಗತ್ತೆ. ಹೀಗಾಗಿ ಈ ಸಮಯದಲ್ಲಿ ಲೆಕ್ಕಾಚಾರದ ಪ್ರಕಾರ ಎಂಟನೇ ವೇತನ ಆಯೋಗದ ಶಿಫಾರಸುಗಳು ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಜಾರಿಯಾಗತ್ತೆ. ಎಂಟನೇ ಶಿಫಾರಸ್ಸಿನ ಜಾರಿ ಆಗುವವರೆಗೂ ಸೆವೆಂತ್ ಪೇ ಕಮಿಷನ್ ರಿಪೋರ್ಟ್ ಪ್ರಕಾರನೇ ಡಿ ಎಯನ್ನು ಹೆಚ್ಚಳ ಮಾಡ್ಕೊಳ್ತಾ ಬರುತ್ತೆ. ಈ ವರ್ಷವೂ ದೀಪಾವಳಿ ವೇಳೆಗೆ ಅಥವಾ ಗಣಪತಿ ಹಬ್ಬದ ಮಧ್ಯದಲ್ಲಿ ಡಿ ಎ ಹೆಚ್ಚಳ ಘೋಷಣೆ ಮಾಡುವಂಥ ಸಾಧ್ಯತೆ ಇದೆ. ಸ್ನೇಹಿತರೆ, ಏಳನೇ ವೇತನ ಆಯೋಗದಲ್ಲಿ ಇದು ಕೊನೆಯ ಡಿ ಎ ಏರಿಕೆ ಆಗ್ಬೋದು ಅಥವಾ ಜನವರಿಯಲ್ಲಿ ಮತ್ತೊಂದು ಡಿ ಎ ಏರಿಕೆ ಆಗ್ಬೋದು. ಈ ವರ್ಷ ಜನವರಿ ಎಂಟನೇ ವೇತನ ಆಯೋಗವನ್ನು ಘೋಷಣೆ ಮಾಡಲಾಗಿತ್ತು. ಆದರೆ ಬಳಿಕ ಈ ನಿಟ್ಟಿನಲ್ಲಿ ಯಾವುದೇ ಬೆಳವಣಿಗೆ ಆಗಿಲ್ಲ. ಕೇಂದ್ರ ಸರ್ಕಾರವು ಎಂಟನೇ ವೇತನ ಆಯೋಗದ ಅಧ್ಯಕ್ಷರು, ಸದಸ್ಯರನ್ನು ಇದುವರೆಗೆ ನೇಮಕ ಮಾಡಿಲ್ಲ. ಎಂಟನೇ ವೇತನ ಆಯೋಗದ ಟರ್ಮ್ ಆಫ್ ರೆಸ್ಪಾನ್ಸ್ ಕೂಡ ರಚನೆ ಆಗಿಲ್ಲ. ಎಂಟನೇ ವೇತನ ಆಯೋಗದ ಶಿಫಾರಸುಗಳು ಜಾರಿಯಾಗೋದು ವಿಳಂಬವಾಗಿರೋದ್ರಿಂದ ಎರಡು ಸಾವಿರದ ಇಪ್ಪತ್ತಾರನೇ ಜನವರಿ ಒಂದರಿಂದ ಕೇಂದ್ರ ಸರ್ಕಾರ ಹೊಸ ವೇತನ ಶ್ರೇಣಿಯನ್ನು ರೂಪಿಸಿ ಜಾರಿಗೊಳಿಸುತ್ತೆ. ಅದರಂತೆ ಯಾವುದೇ ಸಂಬಳ ಪಿಂಚಣಿ ಏರಿಕೆಯನ್ನು ಹೊಸ ವೇತನ ಆಯೋಗದ ಅಡಿಯಲ್ಲಿಯೇ ಜನವರಿ ಎರಡು ಸಾವಿರದ ಇಪ್ಪತ್ತ ಆರರಿಂದಲೇ ಜಾರಿಗೆ ಬರುವಂತೆ ಏರಿಕೆ ಆಗತ್ತೆ. ಹಿಂಬಾಕಿಯನ್ನು ಕೂಡ ಅರಿಯರ್ಸನ್ನು ಮಾಡಿಕೊಡ್ತಾರೆ. ಎರಡು ಸಾವಿರದ ಇಪ್ಪತ್ತೈದು ಜುಲೈನಲ್ಲಿ ಡಿ ಎ ಏರಿಕೆ ಆಗಿತ್ತು. ಕೇಂದ್ರ ಸರ್ಕಾರಿ ನೌಕರರಿಗೆ ಸ್ವಲ್ಪ ರಿಲೀಫ್ ಸಿಕ್ಕಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ಏನು ಏರಿಕೆ ಆಯಿತು ಅದು ತುಂಬ ನಿರಾಶೆಯಾಗಿತ್ತು. ಬರೀ ಎರಡು ಪರ್ಸೆಂಟ್ ಡಿ ಎಯನ್ನು ಹೆಚ್ಚಳ ಮಾಡಿತ್ತು. ಸ್ನೇಹಿತರೆ, ಈ ಬಾರಿ ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ ನಾಲ್ಕು ಪರ್ಸೆಂಟ್ ಡಿ ಎ ಕೊಡುವಂಥ ಸಾಧ್ಯತೆ ಇದೆ ಅಂತ ಬಲ್ಲ ಮೂಲಗಳು ತಿಳಿಸಿದೆ. ಅದು ಕೂಡ ಅಖಿಲ ಭಾರತ ಬೆಲೆ ಏರಿಕೆ ಸೂಚ್ಯಂಕದ ಆಧಾರದಲ್ಲಿ ನಾಲ್ಕು ಪರ್ಸೆಂಟ್ ಕೊಟ್ಟೇ ಕೊಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ನಾಲ್ಕು ಪರ್ಸೆಂಟ್ ಡಿ ಎಯನ್ನು ಕೇಂದ್ರ ಸರ್ಕಾರ ಏನಾದರೂ ಘೋಷಣೆ ಮಾಡಿದ್ದೆ ಆದರೆ ರಾಜ್ಯ ಸರ್ಕಾರ ಏಳನೇ ವೇತನ ಆಯೋಗದ ಶಿಫಾರಸ್ಸಿನಂತೆ ಕೇಂದ್ರ ಸರ್ಕಾರ ಕೊಡುವಂಥ ಒನ್ ಪರ್ಸೆಂಟು ಡಿ ಎಗೆ zero point seven two two percent ಪ್ರಕಾರ ನಮಗೆ ಮೂರು ಪರ್ಸೆಂಟು ಡಿ ಎಯನ್ನು ಕೊಡುವಂಥ ಸಾಧ್ಯತೆ ಹೆಚ್ಚಾಗಿದೆ. ಆದಷ್ಟು ಶೀಘ್ರದಲ್ಲೇ ಈ ಡಿ ಎ ಏರಿಕೆ ಸಿಹಿ ಸುದ್ದಿ ಪ್ರತಿಯೊಬ್ಬ ನಿವೃತ್ತ ನೌಕರರು, ಪಿಂಚಣಿದಾರರು, ನೌಕರರು, ಕಾರ್ಮಿಕರು, ಅನುದಾನಿತ ನೌಕರರು, ನಿಗಮ ಮಂಡಳಿ ನೌಕರರಿಗೆ ಉಪಯೋಗ ಆಗತ್ತೆ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ.